ದೇವಮಂತ್ರಿ ವಿಶಾಲಾಕ್ಷಃ ಸದಾ ಲೋಕಹಿತೇ ರತಃ ಅನೇಕ ಶಿಷ್ಯ ಸಂಪೂರ್ಣಃ ಪೀಡಾಂ ಹರತು ಮೇ ಗುರುಃ. ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ತೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಗುರುಗ್ರಹರು ಮೇ ಹದಿನಾಲ್ಕರಂದು ರಾತ್ರಿ ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶಿಸ್ತಾರೆ. ಇದರಿಂದ ಜಾಗತಿಕವಾಗಿ ಆಗತಕ್ಕಂತಹ ಕೆಲವು ಪರಿಣಾಮಗಳ ಕುರಿತು ಹಿಂದಿನ ವಿಡಿಯೋದಲ್ಲಿ ಹೇಳಲಾಗಿದೆ. ಅದಕ್ಕೆ ಇನ್ನೊಂದಿಷ್ಟು ಸೇರ್ಪಡೆ ಮಾಡೋದಾದರೆ, ಚಿನ್ನದ ಬೆಲೆಯಲ್ಲಿ ಏರಿಳಿತ ಆಗ್ತಾನೆ ಇರುತ್ತೆ. ಸಾಂಕ್ರಾಮಿಕ ರೋಗಗಳು, ಯುದ್ಧ ಭೀತಿ, ರಕ್ತಪಾತ, ರಾಷ್ಟ್ರ ರಾಜಕಾರಣದಲ್ಲಿ ಮಹತ್ತರ ಬದಲಾವಣೆಗಳು ಉಂಟಾಗುತ್ತೆ. ಹಾಗೆಯೇ ಈಗ ಗುರುಗ್ರಹದ ಸ್ಥಾನ ಬದಲಾವಣೆಯ ಪರಿಣಾಮ ದ್ವಾದಶ ರಾಶಿಗಳ ಮೇಲೆ ಕೂಡ ಖಂಡಿತ ಆಗೇ ಆಗುತ್ತೆ. ಅದರ ಬಗ್ಗೆ ಈಗ ನೋಡ್ತಾ ಹೋಗೋಣ. ಈಗ ಮೀನರಾಶಿ. ಗುರುಗ್ರಹರ ಸ್ಥಾನ ಬದಲಾವಣೆಯಿಂದ ಮೀನರಾಶಿಯವರಿಗೆ ಸಾಧಾರಣ ಫಲಗಳಿವೆ ಅಥವಾ ಮಿಶ್ರ ಫಲ ಅಂತಲೂ ಹೇಳಬಹುದು. ಅವಿವಾಹಿತರಿಗೆ ಈ ವರ್ಷದೊಳಗೆ ವಿವಾಹ ಯೋಗ ಕೂಡ ಬರುತ್ತೆ. ಶುಕ್ರ ನಿಮ್ಮ ರಾಶಿಯಲ್ಲಿಯೇ ಇದ್ದು ಗೃಹ ಪ್ರಾಪ್ತಿ ಯೋಗ ಕೂಡ ಇದೆ. ಭೌತಿಕ ಕೆಲಸ ಕಾರ್ಯಗಳಲ್ಲಿ, ಯೋಜನೆಗಳಲ್ಲಿ ವಿಘ್ನಗಳು ಹಾಗೂ ವಿಳಂಬ ಉಂಟಾಗುತ್ತೆ. ಇಂತಹ ಈ ಸಮಯದಲ್ಲಿ ಹೂಡಿಕೆ ವ್ಯವಹಾರ ಮಾಡೋದು ಬೇಡ. ಮನಸ್ಸು ಬಹಳ ಉದ್ವೇಗ ಹಾಗೂ ಆತಂಕದಿಂದ ಕೂಡಿರುತ್ತೆ. ಗುರುಗ್ರಹರು ಕಟಕ ರಾಶಿಗೆ ಬಂದಾಗ ಒಂದಷ್ಟು ಶುಭ ಫಲಗಳು ನಿಮ್ಮದಾಗುತ್ತವೆ. ಇನ್ನು ಸಂಕಷ್ಟಗಳಿಗೆ ಪರಿಹಾರವಾಗಿ ಗುರುಗ್ರಹರ ಶಾಂತಿಯನ್ನು ಮಾಡಿಕೊಳ್ಳಿ. ಅದಕ್ಕಾಗಿ ಹೆಚ್ಚೇನು ಖರ್ಚು ಮಾಡೋದು ಬೇಡ. ಗುರುಪೀಠ ಪರಿಹಾರ ಮಂತ್ರವನ್ನು ಪಠಿಸಿಕೊಳ್ಳಿ. ಇನ್ನು ವಿಘ್ನ ವಿನಾಶಕ ಗಣಪತಿಯನ್ನು ನೀವು ಪ್ರಾರ್ಥಿಸಿ. ಜಪದ ಪಾದಗಳಿಂದ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಒಳ್ಳೆಯದಾಗಲಿ.